ಶೋಷಿತ ವರ್ಗಗಳು, ಅಹಿಂದ ವರ್ಗಗಳಿಗೆ ಶೇಕಡ 75 ಮೀಸಲಾತಿ ನೀಡುವಂತೆ ಸಚಿವ ಸಂತೋಷ್ ಲಾಡ್ ಆಗ್ರಹಿಸಿದ್ದಾರೆ. ತಮಿಳುನಾಡಲ್ಲಿ ಶೇಕಡ 69ರಷ್ಟು ಮೀಸಲಾತಿ ಇದೆ. ಅದೇ ರೀತಿ ಕರ್ನಾಟಕದಲ್ಲಿ 75ರಷ್ಟು ಮೀಸಲಾತಿ ಸಿಗಬೇಕು ಅಂತ ಶಿವಮೊಗ್ಗದಲ್ಲಿ ಸಂತೋಷ್ ಲಾಡ್ ಹೇಳಿದರು. ಎಲ್ಲಾ ಸಮಾಜಗಳಿಗೂ ಅವಕಾಶ ಹೆಚ್ಚಾಗಲಿದೆ, ಹೀಗಾಗಿ 75% ಮೀಸಲಾತಿ ಕಲ್ಪಿಸಬೇಕು ಅಂತ ಸಿಎಂಗೆ ಮನವಿ ಮಾಡಿರುವುದಾಗಿ ಸಂತೋಷ್ ಲಾಡ್ ಹೇಳಿದರು.
ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಒತ್ತಡವನ್ನು ಮಾಡಿದ್ವಿ ನಾವು. ಈ ಶೋಷಿತ ವರ್ಗಗಳು, ಈ ಅಹಿಂದ ವರ್ಗಗಳು ಎಲ್ಲ ಮುಂದಿರ್ತಕ್ಕಂಥ ಸಮಾಜಿಗೆ ಏನು ಭಾರತ ದೇಶದಲ್ಲಿ ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ. ಕನ್ನಡ 69% ರಿಸರ್ವೇಶನ್ ಇದೆ ತಮಿಳುನಾಡಿನಲ್ಲಿ. ಕರ್ನಾಟಕದಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಎಲ್ಲ ಶೋಷಿತ ವರ್ಗಗಳಿಗೆ, ಎಲ್ಲ OBC ವರ್ಗಗಳಿಗೆ ಅನುಕೂಲ ಆಗಬೇಕಾಗಿದ್ರೆ ದಯಮಾಡಿ ತಮಿಳುನಾಡಿನಲ್ಲಿ 69% ರಿಸರ್ವೇಶನ್ ಇದೆ, ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ದೇಶಕ್ಕಾಗಿ ವಿಶೇಷವಾಗಿ 75% ರಿಸರ್ವೇಶನ್ ರೆಕಮೆಂಡ್ ಮಾಡಿ ಕಳಿಸೋದು ವೇದಿಕೆ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತೀನಿ. ಎಲ್ಲರೂ ಸಿಗಲಿ ಹಕ್ಕು. ಅದೇ ರೀತಿಯಾಗಿ ಕರ್ನಾಟಕಕ್ಕೆ ಅಟ್ಲೀಸ್ಟ್ ಕನಿಷ್ಠ 69% ಮಿನಿಮಮ್ ಆಗಿರಲಿ ಅಥವಾ 75% ಅವರಿಗೆ ರಿಸರ್ವೇಶನ್ ಸಿಗಲಿ. ಯಾಕಂದ್ರೆ ಅವಾಗ ಎಲ್ಲ ಸಮಾಜಗಳಿಗೆ ನಮಗೆ ಸಿಗ್ತಕ್ಕಂತ ಸ್ವಲ್ಪ ಅವಕಾಶ ಜಾಸ್ತಿ ಆಗುತ್ತಂತ ಆ ಒಂದು ಉದ್ದೇಶದಿಂದ ಹೇಳಿದೀನಿ. ತಮ್ಮ ಗಮನಕ್ಕಿರ್ಲತ್ತಿ ಸಂದರ್ಭಕ್ಕೆ ಹೇಳಿಕ್ಕೆ ಬಯಸ್ತೇನೆ ಬಂಧುಗಳೇ.